ನಿಮಗೆ ಮೋಸ ಮಾಡಿದವರು ತಿರುಗಿ ಮತ್ತೆ ಸಿಹಿ ಮಾತುಗಳನ್ನಾಡಿ ನಿಮ್ಮಲ್ಲಿ ಬಂದರೆ ಎಚ್ಚರವಿರಲಿ. ವಿಷದ ಹಾವು ಎಷ್ಟು ಬಾರಿ ಪೊರೆ ಕಳಚಿದ್ರೂ ಅದರ ವಿಷ ಹಾಗೇ ಇರುತ್ತೆ. ನೊಂದ ಜೀವಕ್ಕೆ ಮಾತ್ರ ಗೊತ್ತು ರಾತ್ರಿ ನಿದ್ರೆ ಇಲ್ಲದೆ ಕಳೆಯೋದು ಎಷ್ಟು ಕಷ್ಟ ಅಂತ. ಬದುಕಿನಲ್ಲಿ ನಾವು ಯಾರನ್ನು ದ್ವೇಷಿಸಬೇಕಿಲ್ಲ. ಒಳ್ಳೆಯವರಿಂದ ಒಳ್ಳೆತನ ಕಲಿಯೋಣ, ಕೆಟ್ಟವರಿಂದ ಪಾಠ ಕಲಿಯೋಣ. ನನ್ನದಲ್ಲದ ಲೋಕದಲ್ಲಿ ನನ್ನವರ ಹುಡುಕಾಟ, ಸ್ವಾರ್ಥದ ಸಂಬಂಧಗಳ ಜೊತೆ ಭಾವನೆಗಳ ಮಾರಾಟ. ಬೆಳಿಗ್ಗೆ ಗುಡ್ ಮಾರ್ನಿಂಗ್, ರಾತ್ರಿ ಗುಡ್ ನೈಟ್, ಸಮಯಕ್ಕೆ ಸರಿಯಾಗಿ ಊಟ, ಮಧ್ಯದಲ್ಲಿ ಹೇಗಿದೀಯಾ, ಎಲ್ಲಿದೀಯಾ, ಹುಷಾರು, ನಗ್ತಾ ಇರು. ಈ ತರ ಹೇಳೋರಿದ್ರೆ ಇದಕ್ಕಿಂತ ಖುಷಿ ಇನ್ನೇನ್ ಬೇಕು? ಹಣೆ ಬರ ಬರೆದ ನಿನಗೆ ಸರಿಪಡಿಸಲು ಆಗುತ್ತಿಲ್ಲ ಅಂದ್ಮೇಲೆ ಬರೆಸ್ಕೊಂಡ ನಾನು ಹೇಗೆ ತಾನೇ ಸರಿದೂಗಿಸಿ ಜೀವನ ನಡೆಸಲಿ ಭಗವಂತ? ಒಳ್ಳೆಯ ಗುಣಕ್ಕೆ, ಒಳ್ಳೆಯ ಮನಸ್ಸಿಗೆ ಒಳ್ಳೆಯ ಕಾಲ ಬರಲೇಬೇಕು, ಬಂದೇ ಬರುತ್ತೆ. ಅಲ್ಲೇವರೆಗೂ ನಾವು ಕಾಯಲೇಬೇಕು. ಅಂದುಕೊಂಡಂತೆ ಬದುಕಲು ತುಂಬಾ ಹಣ ಬೇಕು, ಹೊಂದಿಕೊಂಡು ಬದುಕಲು ಒಳ್ಳೆಯ ಗುಣ ಸಾಕು. ಸೋಲದೆ ಗೆದ್ದರೆ ಮಂದಹಾಸ, ಸೋತು ಗೆದ್ದರೆ ಇತಿಹಾಸ. ನನ್ನ ಪಯಣದ ಒಂಟಿತನದಲ್ಲಿ ನನಗೆ ಬೇಸರವಿಲ್ಲ. ದಣಿದಾಗ ನಿಲ್ಲುವೆ, ಹಸಿದಾಗ ತಿನ್ನುವೆ, ಬೇಸರವೆನಿಸಿದಾಗ ಮೌನವಾಗಿ.